ಇದು ನನ್ನ ಹೊಸ ಕುಡೆ, ಗೊತ್ತಾ ನಿಮಗೆ?
Hi friends, good morning. ಇವಾಗ ತಿಂಡಿ ತಿಂತಾ ಇದ್ದೀನಿ. ನೀರು ದೋಸೆ ಮಾಡಿದ್ದೀನಿ ಇವತ್ತು. ಪ್ರಾಗ್ಯ ಬಿಟ್ಟು ಬಂದೆ. Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಬಂದು ಟೈಮ್ ಮೂರು ಮುಕ್ಕಾಲಾಯಿತು. ಹಾಗೆ ಸ್ನಾನ ಎಲ್ಲ ಆಯಿತು. ಹಾಗೆ ನಾನು ಬಟ್ಟೆ ಎಲ್ಲ ಸರ್ಪಾಕಿ ಇಟ್ಟಿದ್ದೀನಿ. ಹಾಗೆ ಇನ್ನು ಹೋಗಿ ಪ್ರಾಗ್ಯ ನಾನು ಕರ್ಕೊಂಡ್ಬರ್ಬೇಕು. ಬೆಳಗ್ಗೆ ಎಷ್ಟು ಮಳೆ ಇತ್ತಂದರೆ ಕರ್ಕೊಂಡು ಹೋಗಕ್ಕೆ ರೋಡಲ್ಲಿ ನೀರು ಬರ್ತಾ ಇದೆ, ಆ ಕಡೆ ಈ ಕಡೆಯಿಂದ ವೆಹಿಕಲ್ ಬರ್ತಾ ಇದೆ. ಅವಳನ್ನ ಕರ್ಕೊಂಡೋಗಿ ಬಸ್ ಹರ್ಸಿ ಬರೋದ್ರೊಳಗೆ ನಂಗೆ ನಾನು ಅನ್ಕೊಂಡೆ ಕರ್ಕೊಂಡು ಬರುವಾಗಾದ್ರೂ ಮಳೆ ಬರ್ತಿದ್ರೆ ಸಾಕಂತ ಬೇಡ್ಕೊಂತಿದ್ದೆ. ಇವಾಗ ನೋಡಿ ಮತ್ತೆ ಮೋಡಾಗಿದೆ, ಮಳೆ ಬಂತ ಅಂತ ಸಣ್ಣದಾಗಿ. ನಮ್ಗೆ ಒಳಗಿದ್ರೆ ಎಂತ ಸಹ ಗೊತ್ತಾಗೋದಿಲ್ಲ. ಯಾವಾಗ ಮಕ್ಳು ಬರ್ತಾವ ಅವಾಗಲೇ ಮಳೆ ಬರುತ್ತೆ, ಯಾವಾಗ ಸ್ಕೂಲಿಗೆ ಮಕ್ಳು ಹೋಗ್ತಾವ ಅವಾಗಲೇ ಮಳೆ ಬರುತ್ತೆ. ನೋಡಿ ಮಳೆಗೂ ಒಂಥರ ಹೊಟ್ಟೆ ಕಿಚ್ಚು ಹೋಗಿದೆ. ನೋಡುವ, ಮಳೆ ಬಂತಂದ್ರೆ ಮಾತ್ರ ಇಡೀ ಬಟ್ಟೆ ಒದ್ದಾಗಿರುತ್ತೆ ಕರ್ಕೊಂಡು ಬರೋದ್ರೊಳಗೆ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ, ಮತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ. ಓಕೆನಾ?
ನೋಡಿ, ಹೊಟ್ಟೆ ಕಿಚ್ಚಿನ ಮಳೆ ಬಂದೇ ಬಿಡ್ತು. ಮಳೆ ಶುರು ಆಯ್ತು, ಕರ್ಕೊಂಡು ಹೋಗೋಕೆ ಬರುವಾಗಲೇ ಮಳೆ.
ಇವಾಗ ಪ್ರಾಗ್ಯ ಮನೆಗೆ ಬಂದ್ಲು. ಆಲ್ಮೋಸ್ಟ್ ಇವಾಗ ಫೋರ್ ತರ್ಟಿ ಆಯಿತು ಟೈಮ್ ಬಂದುಬಿಟ್ಟು.
ಇದು ನನ್ನ ಹೊಸ ಕುಡೆ, ಗೊತ್ತಾ ನಿಮಗೆ?
ಅವ್ರಿಗೆ ಗೊತ್ತೇ ಹಂಗ, ನೀನು ಹೇಳ್ಬೇಕೀಗ.
ಇದು ನನ್ನ ಹೊಸ ಕುಡೆ, ನಂಗೆ ನಮ್ಮ ಅಪ್ಪ ತರಿಸ್ಕೊಟ್ಟಿದ್ದು. ಅದಕ್ಕೆ ಇದು ನಮ್ಮ ಅಪ್ಪ ತರಿಸ್ಕೊಟ್ಟಿದ್ದಕ್ಕೆ ನೋಡಿ ನನ್ನ ನೇಮ್ ಇದೆ ಪ್ರಾಗ್ಯ ಅಂತ. ಮತ್ತೆ ಇಲ್ಲಿ ದೊಡ್ಡದು ಇದು ಇದು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ನೀರು ದೋಸೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಹಾಗೆ ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ. ಇವಾಗ ಪ್ರಾಗ್ಯ ತಿಂಡಿ ತಿಂದು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಬೇಗನೆ ಹೋಗೋದು, ಯಾಕಂದರೆ ಅವಳು ನಡ್ಕೊಂಡು ಹೋಗಬೇಕಾಗಲ್ಲ ಅಲ್ಲಿ ತನಕ. ಹಾಗೆ ಬಂದು ಒಂದು ಫೈವ್ ಮಿನಿಟ್ಸ್ ಆದರೂ ವೆಯ್ಟ್ ಮಾಡ್ತೀವಿ. ಒಂದೊಂದು ಸಲ ಫ ಲೇಟಾಗಿ ಬರ್ತದೆ ಬಸ್ಸು, ಬೇಗ ಅಂತೂ ಬರೋದಿಲ್ಲ. ಒಂದು ಫೈವ್ ಮಿನಿಟ್ಸ್ ಲೇಟಾಗಿ ಬರುತ್ತೆ ಹೊರತು ಬೇಗ ಬರೋದಿಲ್ಲ. ಸ್ವಲ್ಪ ಟೈಮ್ ಆ ಕಡೆ ಈ ಕಡೆ ಆಗ್ತಾ ಇರ್ತದೆ, ಹಾಗೆ ನಮಗೆ ಟೈಮ್ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಒಂಚೂರು ಬೇಗನೆ ಬರ್ತೀವಿ, ಯಾಕಂದರೆ ಅವಳು ನಡ್ಕೊಂಡು ಬರಬೇಕು, ಆ ಕಡೆ ಈ ಕಡೆ ಗಾಡಿ ಗಿಡಿ ಬರ್ತಾಯಿದೆ, ಫಾಸ್ಟಾಗಿ ಅವಳನ್ನು ಕರ್ಕೊಂಡು ಬರಲಿಕ್ಕೆ ಆಗೋದಿಲ್ಲ. ಮಳೆ ಬಂದ್ರಂತೂ ಇನ್ನೂ ಕಷ್ಟನೇ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೊರಟು ಬರ್ತೀವಿ. ಹಾಗೆ ಅವಳನ್ನು ಬಿಟ್ಬಿಟ್ಟು ನಾನು ರಿಟರ್ನ್ ಬರ್ತಾ ಇದ್ದೀನಿ ಮನೆಗೆ. ಇನ್ನು ಹೋಗಿ ನಾನು ತಿಂಡಿ ತಿನ್ನಬೇಕು.
ಬಂದವಳೆ ನಾನು ಹಾಲು ಕಾಯೋಕ್ಕಿಟ್ಟೆ, ಯಾಕಂದರೆ ಟೀ ಕುಡಿಬೇಕು ನನಗೆ ತಿಂಡಿ ಆದ ತಕ್ಷಣ. ಹಾಗೆ ಹಾಲು ಬಿಸಿಗಿಟ್ಬಿಟ್ಟು ಮತ್ತು ನಾನು ದೋಸೆ ಮಾಡ್ಕೊಳ್ಳೋಕೆ ಹೋಗ್ತೀನಿ. ಆಲೂಗಡ್ಡೆ ಸಾಂಬಾರಿಗೆ ಕಡಲೆ ನೆನ್ಸಾಕಕ್ಕೆ ನೆನಪಿಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಬಿಸಿನೀರು ಹಾಕಿ ನೆನೆ ಹಾಕ್ತಾ ಇದ್ದೀನಿ. ಹಾಗೆ ದೋಸೆ ಕೂಡ ರೆಡಿ ಆಯಿತು. ನಾನಿನ್ನು ಬ್ರೇಕ್ಫಾಸ್ಟ್ ಮಾಡೋದು.
Hi friends, good morning. ಇವಾಗ ತಿಂಡಿ ತಿಂತಾ ಇದ್ದೀನಿ. ನೀರು ದೋಸೆ ಮಾಡಿದ್ದು ಇವತ್ತು. ಪ್ರಾಗಿನ ಬಿಟ್ಟು ಬಂದು ಹಸ್ಬೆಂಡ್ ತಿಂಡಿ ತಿಂದು ಅವರು ಹೋಗಿ ಆಯ್ತು. ಪ್ರಾಗಿನ ತಿಂಡಿ ಮಾಡುವಾಗಲೇ ಅವಳಿಗೆ ಕೊಡ್ತಾನೆ, ಅವರಿಗೂ ತಿಂಡಿ ಮಾಡಿಡ್ತೀನಿ. ಯಾಕಂದ್ರೆ ಒಂದೇ ಟೈಮ್ ಅವರಿಬ್ರು ಹೊರಡ್ತಾರೆ, ಹಾಗಾಗಿ ಅವರಿಗೂ ರೆಡಿ ಮಾಡ್ಕೋಬೇಕು, ಇವಳಿಗೂ ರೆಡಿ ಮಾಡಬೇಕು. ಒಂದು ನನಗೆ ಅವಳಿಗೆ ಒಂದು ಲಂಚ್ ಎಲ್ಲ ಕೊಡೋದೊಂದು ರಗಳೆ ಇಲ್ಲ, ಅಲ್ಲೇ ಊಟ ಮಾಡ್ತಾಳೆ, ಅದೊಂದು ತಲೆ ಬಿಸಿ ಇಲ್ಲ. ಮತ್ತೆ ಇವಾಗ ನಾನು ತಿಂಡಿ ತಿಂದು ಇನ್ನು ಮಧ್ಯಾಹ್ನ ಸಾಂಬಾರೆಲ್ಲ ಆಗಬೇಕು. ತಿಂಡಿ ತಿಂದು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇತ್ತು. ನಿನ್ನೆ ಹೋಗುವಾಗ ಎಷ್ಟು ಮಳೆ ಅಂದ್ರೆ ಮಳೆ, ಇವತ್ತಷ್ಟು ಮಳೆ ಇರಲಿಲ್ಲ, ಮೋಡ ಉಂಟು. ಬೆಳಗ್ಗೆ ಒಂದು ಆರು ಗಂಟೆಗೂ ಐದೂವರೆಗೆ ಅಷ್ಟಿಗೂ ಮಳೆ ಜೋರಾಗಿ ಬಂದಿತ್ತು, ಈಗ ಬರಲಿಲ್ಲ. ಹಾಗಾಗಿ ನಂಗೊಂಚೂರು ಒಳ್ಳಾಯ್ತು, ಇಲ್ಲಾಂದ್ರೆ ನಿನ್ನೆ ನಂಗೆ ಚಳಿ ಹಿಡ್ದಿತ್ತು. ಓಕೆ, ತಿಂಡಿ ತಿಂದು ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಹಾಗೆ ತರಕಾರಿ ಸ್ವಲ್ಪ ತೊಳೆದ್ಬಿಟ್ಟು ಒರೆಸಿ ಇಡ್ತಾ ಇದ್ದೀನಿ. ಹಾಗೆ ಲಿಂಬೆಹಣ್ಣು ಕೂಡ ನಿನ್ನೆ ತಂದಿದ್ದರು. ಇದು ಅಲ್ಲಿ ಸಂತೆಲೆಲ್ಲ ಪಾಲು ಹಾಕಿ ಮಾರಕ್ಕಿಡ್ತಾರಲ್ಲ ಆ ಥರದ ಲಿಂಬೆಹಣ್ಣು. ಅದೇನು ಹಾಳಾಗಿಲ್ಲ, ಬಟ್ ಸ್ವಲ್ಪ ಕ ಇದಾಗಿದೆ ಅಷ್ಟೇ ಬಿಟ್ಟರೆ. ಹಾಗೆ ಇವಾಗ ನಾನು ಕಡಲೆ ಬೇಯಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಹಾಕಿ ಆಮೇಲೆ ಹಾಲು ಕೆನೆ ನೋಡಿ ತೆಗ್ದಿಡ್ತಾ ಇದ್ದೀನಿ. ಆಮೇಲೆ ಇವಾಗ ಆಲೂಗಡ್ಡೆ ಸಾಂಬಾರು ಕೂಡ ರೆಡಿ ಆಯಿತು.
ಆಲ್ಮೋಸ್ಟ್ ಎರಡು ಗಂಟೆ ಆಯ್ತು, ಇನ್ನೂ ನಂದು ಊಟ ಆಗಲಿಲ್ಲ. ಗ್ಯಾಸು ಖಾಲಿ ಆಯ್ತು ಮಿಡಲಲ್ಲಿ. ಸಾಂ ಅನ್ನ ಒಂದು ಆದ ಕೂಡಲೇ ಗ್ಯಾಸ್ ಖಾಲಿ ಆಯ್ತು. ಇನ್ನೊಂದು ತಂದು ಫಿಕ್ಸ್ ಮಾಡೋಣ ಅಂದ್ರೆ ಅದು ನಂಗೆ ಫಿಕ್ಸ್ ಮಾಡ್ಲಿಕ್ಕೆ ಹೆದರಿಕೆ. ಅದಕ್ಕೆ ನಾನು ಯಾವಾಗಲೂ ಓನರ್ ಮನೆಯವ್ರ ಹತ್ರ ಹೇಳುದು, ಅವರದ್ದು ಸೊಸೆ ಬಂದು ಅವ್ರು ಫಿಕ್ಸ್ ಮಾಡಿ ಕೊಡ್ತಾರೆ. ಇದು ಅವರು ಮಲಗೋ ಟೈಮ್, ಅವರು ಒಂದೂವರೆಗೆಲ್ಲ ಊಟ ಮಾಡಿ ಮಲಗ್ತಾರಲ್ಲ, ಮತ್ತೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನೆ ಒಂದು ಅರ್ಧ ಗಂಟೆ ಹಾಗೆ ಕೂತ್ಕೊಂಡೆ. ಮತ್ತೆ ಇನ್ನು ನಾನು ಸ್ನಾನ ಎಲ್ಲ ಮಾಡಿ ಪ್ರಾಗಿನ ಕರ್ಕೊಬರಕ್ಕೆಲ್ಲ ಹೋಗ್ಬೇಕು, ಮತ್ತೆ ಕೆಲಸ ಉಂಟಲ್ಲ, ಹಾಗಾಗಿ ಮತ್ತೆ ಅವರಿಗೆ ಬರ್ಲಿಕ್ಕೆ ಹೇಳ್ದೆ. ಫಿಕ್ಸ್ ಮಾಡಿ ಕೊಟ್ಟೋದ್ಮೇಲೆ ಸಾಂಬಾರಿಗೆ ಇಟ್ಟೆ, ಮಸಾಲೆ ಎಲ್ಲ ರುಬ್ಬಿ ಇಟ್ಟಿದ್ದೆ ಆವಾಗಲೇ. ನಂಗೆ ಅದೊಂದು ಹೆದರಿಕೆ. ಅದೇ ಹಸ್ಬೆಂಡ್ ಯಾವಾಗ್ಲೂ ಹೇಳ್ತಾರೆ, ಇಷ್ಟು ಮಾತಾಡ್ತೀಯ, ಅದೊಂದು ಕೆಲಸ ಮಾಡೋದಕ್ಕೆ ನೀ ಇನ್ನೂ ಕಲ್ತಿಲ್ಲಲ್ಲ ಅಂತ ಹೇಳ್ತಾರೆ. ನಂಗೆ ಏನೋ ಒಂಥರ ಹೆದರಿಕೆ ಅದು ಗ್ಯಾಸ್ ವಿಷಯದಲ್ಲಿ. ಅದೊಂದು ಫಿಟ್ ಮಾಡ್ಲಿಕ್ಕೆ ಕಲಿಬೋದು, ಕಲಿದೇ ಏನಿಲ್ಲ, ಕಲ್ತ್ಕೋಬೋದು, ಆದ್ರೂ ಒಂಥರ ಏನೋ ಹೆದರಿಕೆ. ಈ ತರ ಯಾರಿಗ್ ಭಯ ಉಂಟು ಯಾರಿಗ್ ಕಮೆಂಟ್ ಮಾಡಿ. ನಂಗಂತೂ ತುಂಬಾನೇ ಭಯ ಈ ಗ್ಯಾಸ್ ಒಂದ್ ಖಾಲಿ ಆದ್ಮೇಲೆ ಇನ್ನೊಂದು ಫಿಕ್ಸ್ ಮಾಡೋದಂದ್ರೆ ನಂಗೆ ತುಂಬಾನೇ ಭಯ. ನಾನು ಇವತ್ತಿಗೂ ಮಾಡೇ ಇಲ್ಲ. ಅಂದ್ರೆ ಕಲಿಯಕ್ಕೆ ನಾನು ಇಂಟ್ರೆಸ್ಟೇ ಪಟ್ಟಿಲ್ಲ. ಅದು ಹೇಗ್ ಮಾಡೋದಂತ ಒಂದ್ ಅಂದಾಜುಂಟು ನಂಗೆ, ಹೇಗ್ ಮಾಡೋದಂತ. ಮಾಡ್ಲಿಕ್ಕೆ ಹೆದರಿಕೆ, ಏನಾದ್ರು ಆಗ್ಬಿಡುತ್ತಾ ಅಥವಾ ಹಾಕಿದ್ ಸರಿ ಆಗಲ್ವಾ ಅನ್ನೋದೊಂದು ಆ ತರ. ಇವಾಗ ಸಾಂಬಾರ್ ಕುದೀತಾ ಉಂಟು. ಈಗ ಊಟ ಮಾಡಿ ಇನ್ನು ಸ್ನಾನ ಎಲ್ಲ ಮಾಡಿ ಆ ಆಯ್ತು. ಆಲ್ಮೋಸ್ಟ್ ಟೈಮ್ ಎರಡು ಗಂಟೆ ಮೇಲೆ ಆಯ್ತು. ಹಸಿವೆ ಆಗ್ತಾ ಉಂಟು. ಇವತ್ತೊಳ್ಳೆ ಬಿಸಿಲು ಹೊರಗಡೆ ನೋಡಿ ಯಾವ ತರ ಉಂಟು ಬಿಸಿಲು, ಫುಲ್ ಬಿಸಿಲಿದೆ ಇವತ್ತು. ಬಟ್ಟೆ ಎಲ್ಲ ಮೊನ್ನೆಯಿಂದ ಒಂಥರ ಮಳೆ ಇತ್ತಲ್ಲ ಸ್ವಲ್ಪ, ಹಾಗಾಗಿ ಚೆನ್ನಾಗಿ ಒಣಗಿಲ್ಲ. ಇವತ್ತು ಚೆನ್ನಾಗಿ ಒಣಗ್ಬೋದು ಅನ್ಕೊಂತೀನಿ. ಹಾಗೆ ಊಟ ಎಲ್ಲ ಮಾಡ್ತೀನಿ, ಊಟ ಮಾಡಿ ಮತ್ತೆ ನೋಡುವ ಹೇಗೆ.
ಹಾಗೆ ಇವಾಗ ಪ್ರಾಗ್ಯ ಬಂದಳು, ಅವಳಿಗೆ ಸ್ವಲ್ಪ ಊಟ ಅನ್ನ ಕೊಡ್ತೀನಿ. ಹಾಗೆ ಸಂಜೆ ಟೈಮಲ್ಲಿ ನಾನು ಆಲೂಗಡ್ಡೆ ಸಾಂಬಾರು ಮಾಡಿದ್ದೆಲ್ಲ ಮಧ್ಯಾಹ್ನ, ನನ್ನ ಹಸ್ಬೆಂಡ್ ಬೇಡ ಅಂತ ಹೇಳಿದರು, ಅವರಿಗೆ ತೊಂಡೆಕಾಯಿ ಪಲ್ಯ ಬೇಕಂತೆ. ಸೊ ಹಾಗಾಗಿ ನಾನು ಅವರಿಗೆ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಆ ಒಂದು ಕಡೆಯಲ್ಲಿ ಆಮ್ಲೆಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಪ್ರಾಗ್ಯಂಗೆ ಊಟ ಹಾಕಿ ಕೊಡುವ ಅಂತ. ಬೇಗನೆ ಊಟ ಮಾಡಿಸಿ ಬೇಗನೆ ಮಲಗಿಸ್ಬಿಟ್ರೆ ಅವ್ರಿಗೆ ನಿದ್ದೆನೂ ಕರೆಕ್ಟ್ ಆಗುತ್ತೆ, ಬೇಗ ಎದ್ದೇಳ್ತಾರಲ್ಲ. ಹಾಗಾಗಿ ಇವಾಗ ನೋಡಿ ಪಲ್ಯ ಹಾಗೆ ಆಮ್ಲೆಟ್ ರೆಡಿ ಆಯಿತು. ಇನ್ನು ಪ್ರಾಗ್ಯಂಗೆ ಊಟ ಮಾಡಿಸೋದು.
ಓಕೆ ಫ್ರೆಂಡ್ಸ್, ಇವತ್ತು ಒಂದು ಸಣ್ಣ ವ್ಲಾಗನ್ನು ಹಾಕಿದ್ದೀನಿ. ತುಂಬ ನನಗೆ ಲಾಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಏನಾದರೂ ಕಂಟೆಂಟ್ ಇಲ್ಲ ಅಂತ ಅನಿಸಿದರೆ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ಒಂದು ಒಳ್ಳೆ ವ್ಲಾಗನ್ನು ಮಾಡ್ತೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ ಈ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಫಸ್ಟ್ ಎಷ್ಟು ಬಂತು ಅನ್ನೋದನ್ನು ಏನಾದರೂ ನಿಮಗೆ ತಿಳ್ಕೊಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಆ ವಿಡಿಯೋನ ಕಂಪ್ಲೀಟಾಗಿ ನಾನು ಮಾಡ್ತೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬಂತು ಫಸ್ಟ್ ಅಂತ ತಿಳ್ಕೊಳ್ಳೋಕಿದ್ರೆ ಕಮೆಂಟ್ ಮಾಡಿ ಎಲ್ಲರೂ, ಓಕೆನಾ? ನಾನು ವೇಟ್ ಮಾಡ್ತಿದ್ದೀನಿ ನಿಮ್ಮ ಕಮೆಂಟ್ಗೋಸ್ಕರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. I hope.